20ನೇ ವಯಸ್ಸಿನಲ್ಲಿ ಮದುವೆ.
ಸಂಗಾತಿ ನೀನು.
ಕೋಮಾಗೆ ಹೋದ ಗಂಡನಿಗೋಸ್ಕರ ಆಸ್ತಿಯನ್ನ ಮಾರಿದ ನಟಿ. ಖ್ಯಾತ ನಟಿಯ ಪ್ರೇಮಕಥೆ ಇದು. 80ರ ದಶಕದಲ್ಲಿ ಜನಪ್ರಿಯ ಐಟಂ ನರ್ತಕಿ.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ.
ನಟಿ Anuradha ಪ್ರಸ್ತುತ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲಿ ಪೋಷಕ ನಟಿಯಾಗಿದ್ದಾರೆ. ನಟಿಯ ಲವ್ ಸ್ಟೋರಿ ಈಗ ವೈರಲ್ ಆಗಿದೆ. ನಟಿ Anuradha ಒಬ್ಬ ನರ್ತಕಿ ಹಾಗೆ ಕೇಶ ವಿನ್ಯಾಸಕಿ. ಅವರು 13ನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಪ್ರವೇಶಿಸಿದರು. Anuradha ಅವರು ನಟಿಸಿದ ನಟರಿಗಿಂತ ಎತ್ತರವಾಗಿದ್ದರು. ಅವರು 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ನಾಯಕಿ, ಮಾದಕ ನಟಿ ಮತ್ತು ಖಳನಾಯಕಿ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರು ತಮ್ಮ ನಟನೆಯಿಂದ ಅಭಿಮಾನಿಗಳಲ್ಲಿ ವಿಶೇಷ ಗಮನವನ್ನು ಸೆಳೆದಿದ್ದಾರೆ. Anuradha ಮೂಲತಃ ಕೆ ಬಾಲಚಂದರ್ ನಿರ್ದೇಶನದ ಚಿತ್ರದಲ್ಲಿ ನಟಿಸಬೇಕಾಗಿತ್ತು. ಆದರೆ ಅವರು ತುಂಬಾ ಚಿಕ್ಕವರಾಗಿದ್ದರಿಂದ ನಿರಾಕರಿಸಿದರು. 1976ರಲ್ಲಿ ಬಿಡುಗಡೆಯಾದ ಮಲಯಾಳಂ ಚಿತ್ರ ತುಳು ವರ್ಷಂನಲ್ಲಿ ಅವರು ಸಣ್ಣ ಪಾತ್ರವನ್ನ ನಿರ್ವಹಿಸಿದರು. ತೆಲುಗಿನಲ್ಲಿ ಅವರು ಸಣ್ಣ ಪಾತ್ರವನ್ನ ನಿರ್ವಹಿಸಿದರು. 1978ರಲ್ಲಿ ಬಿಡುಗಡೆಯಾದ ಮಲಯಾಳಂ ಚಿತ್ರ ಇನಿಯಾವಲ್ ಉರಂಗಟ್ಟಂನಲ್ಲಿ Anuradha ನಾಯಕಿಯಾಗಿ ಪಾದಾರ್ಪಣೆ ಮಾಡಿದರು. ಮಲಯಾಳಂನಲ್ಲಿ ಮೊದಲ ಚಿತ್ರವೇ ಹಿಟ್ ಆಗಿತ್ತು. ಸಿನಿಮಾ ಅವಕಾಶಗಳು ಸತತವಾಗಿ ಬರುವುದಕ್ಕೆ ಪ್ರಾರಂಭಿಸಿದ್ವು. ತಮಿಳಿನಲ್ಲಿ ಅವರು ಪೊನ್ನು ಉರುಕ್ಕು ಪುಡುಸು, ಸಿವಪ್ಪು ಮಲ್ಲಿ, ಸತ್ಯಂ ಸುಂದರಂ ಮುಂತಾದ ಚಿತ್ರಗಳಲ್ಲಿ ಶಿವಾಜಿ ಮತ್ತು ವಿಜಯಕಾಂತ್ ಅವರೊಂದಿಗೆ ನಟಿಸಿದರು. ನಾನು ಸಿಗಪ್ ಮನಿತನ್, ರಾಮನ್ ಶ್ರೀರಾಮನ್, ಸವಿ, ವಿದುತ್ತುಲ್ಲೈ, ವಿನ್ನರ್ ಮುಂತಾದ ಹಲವು ಚಿತ್ರಗಳಲ್ಲಿ ನಟಿಸಿದರು. ಇದಕ್ಕೂ ಮೊದಲು ನಾಯಕಿ ಪಾತ್ರ ಸಿಗದ ಕಾರಣ ಅವರು ಮಾದಕ ಹಾಡುಗಳಲ್ಲಿ ನೃತ್ಯ ಮಾಡಿದ್ರು. ಮಚನ ಪರಡಿ ಹಾಡಿಗೆ ಅವರಿಗೆ ಮನ್ನಣೆ ಕೂಡ ಸಿಕ್ತು. ಆ ಕಾಲದಲ್ಲಿ ನಿರ್ದೇಶಕರು ಅವರ ಕಾಲ್ ಶೀಟ್ ಹುಡುಕಿಕೊಂಡು ಬರ್ತಿದ್ರು. ಅವರು ಒಂದು ಚಿತ್ರದಲ್ಲಿ ಒಂದು ಹಾಡಿಗೆ ನೃತ್ಯ ಮಾಡಿದ್ರೆ ಆ ಚಿತ್ರ ಹಿಟ್ ಆಗುತ್ತೆ ಅಂತ ಹೇಳ್ತಿದ್ರು. ಬ್ಯುಸಿ ನಟಿಯಾಗಿದ್ದ Anuradha 1987ರಲ್ಲಿ ನರ್ತಕ ಸತೀಶ್ ಕುಮಾರ್ ಅವರನ್ನ ಪ್ರೀತಿಸಿ 20ನೇ ವಯಸ್ಸಿನಲ್ಲೇ ಮದುವೆಯಾದರು. 21ನೇ ವಯಸ್ಸಿನಲ್ಲಿ ಮಗಳು ಜನಿಸಿದ್ಲು. 23ನೇ ವಯಸ್ಸಿನಲ್ಲಿ ಗಂಡು ಮಗು ಜನಿಸಿತು. Anuradha ಅವರಿಗೆ ಸಿನಿಮಾ ಸಹಾಯ ಮಾಡಿದ್ರು. ಅವರ ವೈಯಕ್ತಿಕ ಜೀವನವು ಹೋರಾಟಗಳಿಂದ ತುಂಬಿತ್ತು. ಅವರ ಪತಿ ಸತೀಶ್ ಕುಮಾರ್ 1996ರಲ್ಲಿ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ರಸ್ತೆ ಅಪಘಾತಕ್ಕೆ ಈಡಾದರು. ಅವರ ತಲೆಗೆ ಗಾಯವಾಗಿ 17 ದಿನಗಳ ಕಾಲ ಕೋಮಾದಲ್ಲಿ ಇದ್ರು. ಮಕ್ಕಳ ಶಿಕ್ಷಣ, ವೈದ್ಯಕೀಯ ವೆಚ್ಚಗಳು ಮತ್ತು ಪತಿಯ ಪರಿಸ್ಥಿತಿಯಿಂದ ಹಿಡಿದು ಎಲ್ಲವನ್ನ ನಿಭಾಯಿಸುವುದಕ್ಕೆ ಅವರು ಕಷ್ಟಪಟ್ಟರು. ಈ ಪರಿಸ್ಥಿತಿಯಲ್ಲಿ ಅವಳಿಗೆ ಸರ್ವಸ್ವವಾಗಿದ್ದ ಅವಳ ತಾಯಿಯೂ ಕೂಡ ನಿಧನರಾದರು. ಅವರ ಜೀವನವು ಅಸ್ತಸ್ತಾಗಿತ್ತು. ಹಾಸಿಗೆ ಹಿಡಿದಿದ್ದ ತನ್ನ ಗಂಡನಿಗೆ ಊಟ ಮಾಡೋದು ಮತ್ತು ಸ್ನಾನ ಮಾಡೋದು ಸೇರಿದಂತೆ 11 ವರ್ಷಗಳ ಕಾಲ ಅವಳು ಒಬ್ಬಂಟಿಯಾಗಿ ನೋಡಬೇಕಾಯಿತು. ಗಂಡನನ್ನ ನೋಡಿಕೊಳ್ಳುವ ಸಲುವಾಗಿ ನಟಿ ತನ್ನ ಆಸ್ತಿಗಳನ್ನು ಕೂಡ ಮಾರಿತು.
ತಿಂಗಳಿಗೆ 45,000 ರೂಪಾಯಿ ವೈದ್ಯಕೀಯಕ್ಕಾಗಿ ಹಣ ಬೇಕಿತ್ತು. ಅದಕ್ಕಾಗಿ Anuradha ತನ್ನ ಆಸ್ತಿಯನ್ನ ಕಳ್ಕೊಂಡ್ರು. ಏನೇ ಆದ್ರೂ Anuradha ತನ್ನ ಗಂಡನನ್ನ ತ್ಯಜಿಸಿಲ್ಲ, ಬೇರೊಂದು ಮದುವೆಯಾಗಿಲ್ಲ, ಮಕ್ಕಳನ್ನ ಬೆಳೆಸಿದ್ದಾರೆ ಮತ್ತು ತನ್ನ ವೃತ್ತಿ ಜೀವನವನ್ನ ನೋಡಿಕೊಂಡಿದ್ದಾರೆ. 80ರ ದಶಕದಲ್ಲಿ ಜನಪ್ರಿಯ ಐಟಂ ನರ್ತಕಿಯಾಗಿದ್ದ ನಟಿ Anuradha ಪ್ರಸ್ತುತ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲಿ ಪೋಷಕ ನಟಿಯಾಗಿದ್ದಾರೆ. ಒಮ್ಮೆ ಅಜಿತ್ ಅವರ ಸಿಟಿಜನ್ ಚಿತ್ರಕ್ಕಾಗಿ ನಟಿ ನಗ್ಮಾ ಅವರಿಗೆ ಧ್ವನಿ ಕಲಾವಿದೆ ಆಗಲು ಅವರನ್ನ ಆಹ್ವಾನಿಸಲಾಗಿತ್ತು.